ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಕರ್ನಾಟಕದ ಜನತೆಗೆ 2025ನೇ ಇಸ್ವಿಯ ಸಂಕ್ರಾಂತಿಯ ಶುಭಾಶಯಗಳು. ಸೂರ್ಯ ತನ್ನ ಪಥದಲ್ಲಿ ಲಕ್ಷಾಂತರ ಕಿಲೋಮೀಟರ್ಗಳ ವೇಗದಲ್ಲಿ ಗಂಟೆಗೆ ಸಾಗ್ತಿರುವಾಗ ಭೂಮಿ ಸಹ ಸೂರ್ಯನನ್ನ ಬೆನ್ನತ್ತಿ ಸೂರ್ಯನ ಸುತ್ತಾ ಇರುತ್ತೆ. ಒಂದು ಹಿಂದೆ ಯಾವುದೋ ಒಂದು ಗ್ರಹ, ಸುಮ್ಮನೆ ಒಂದಷ್ಟು ವಿಜ್ಞಾನ ಹೇಳಬೇಕು ಅಂದ್ರೆ, ಒಂದು ಗ್ರಹದ ಸೂರ್ಯನ ಒಂದು ಗ್ರಹವಾಗಿದ್ದಿದ್ದು ಭೂಮಿಗೆ ಅಪ್ಪಳಿಸಿ, ನಾನು ಹೇಳ್ತಿರುವಂತದ್ದು ಸುಮಾರು 420 ಶತಕೋಟಿ, 420 ಕೋಟಿ ವರ್ಷಗಳ ಹಿಂದೆ. ಆವಾಗ ಥಿಯಾ ಅನ್ನುವಂತಹ ಒಂದು ಗ್ರಹ ಭೂಮಿಗೆ ಅಪ್ಪಳಿಸಿ ಭೂಮಿಯ ಒಂದು ಭಾಗವನ್ನ ಅದ್ರ ಜೊತೆಗೆ ತಗೊಂಡು ಹೋಗಿ ಅದು ಆಮೇಲೆ ಚಂದ್ರನಾಗಿ, ಅವೆಲ್ಲವೂ ಆಕಾಶಕಾಯಗಳು ಸೇರ್ಕೊಂಡು ಚಂದ್ರನಾಗಿ ಅದು ಭೂಮಿಯನ್ನ ಸುತ್ತೋದಿಕ್ ಶುರುವಾಗುತ್ತೆ, ಚಂದ್ರಗ್ರಹವಾಗುತ್ತೆ. ಆಗ ಏನಾಗುತ್ತೆ ಅಂದ್ರೆ ಈ ಭೂಮಿ ಆ ಕಡೆ ಈ ಕಡೆ ಒಂಥರ ವಾಲಾಡೋದಿಕ್ ಶುರುವಾಗುತ್ತೆ. ಅದರಿಂದಾನೇ ಇವತ್ತು ಭೂಮಿಯ ಮೇಲೆ ಋತುಮಾನಗಳಿರುವಂತದ್ದು, ಬೇಸಿಗೆ, ಮಳೆಗಾಲ ಅನ್ನುವಂಥದ್ದು. ಆದ್ರೆ ಭೂಮಿಯ ಭೂಮಧ್ಯ ರೇಖೆಯ ಸುತ್ತಮುತ್ತ ಆ ತರಹದ ಏನು ತುಂಬಾ ವೈಪರೀತ್ಯಗಳು, ಹವಾಮಾನ ವೈಪರೀತ್ಯಗಳು ಇರೋದಿಲ್ಲ. ಆದರೆ ಉತ್ತರ ಧ್ರುವ ಮತ್ತು ದಕ್ಷಿಣ ಧ್ರುವ ಅವು ಈ ವೈಪರೀತ್ಯಗಳಿಗೆ ಒಳಗಾಗುತ್ತೆ. ಕಾರಣ ಏನು ಅಂದ್ರೆ, ಆಗ್ಲೇ ಹೇಳ್ದಂಗೆ ಆ ಥಿಯಾ ಅನ್ನುವಂತ ಗ್ರಹ ಭೂಮಿಗೆ ಹೊಡೆದು ಭೂಮಿ ಸ್ವಲ್ಪ ಆಕಾಶಕಾಯ, ಬಹಳ ದೊಡ್ಡ ಆಕಾಶಕಾಯ, ಅದು ಸ್ವಲ್ಪ ವಾಲ್ಕೊಂಡು ಆ ಕಡೆಗೆ ಈ ಕಡೆಗೆ ತಿರುಗುತ್ತೆ. ಸೊ ನಿಮ್ಗೆಲ್ಲ ಗೊತ್ತಿರೋ ಒಂದು ವರ್ಷ 365 ಕಾಲು ದಿವಸ ತಗೊಳ್ಳುತ್ತೆ ಭೂಮಿ ಸೂರ್ಯನನ್ನ ಸುತ್ತೋದಿಕ್ಕೆ. ಆ 365 ದಿವಸಗಳಲ್ಲಿ ಉತ್ತರ ಧ್ರುವ ಈ ಕಡೆಯಿಂದ ಈ ಕಡೆ ಸೂರ್ಯ ಇದ್ರೆ ಈ ಕಡೆಯಿಂದ ಈ ಕಡೆಗೆ ಬರೋದಕ್ಕೆ 6 ತಿಂಗಳು ತಗೊಳುತ್ತೆ, ಮತ್ತೆ ಈ ಕಡೆಯಿಂದ ಈ ಕಡೆ ಹೋಗೋದಿಕ್ಕೆ 6 ತಿಂಗಳು ತಗೊಳುತ್ತೆ. ಈಗ ಡಿಸೆಂಬರ್ 22ನೇ ಸುಮಾರಿನಲ್ಲಿ ಈ ಕಡೆ ಪೂರ್ತಿಯಾಗಿ ಒಂದು ಕೊನೆಗೆ ಹೋಗಿದ್ದಂತಹ ಭೂಮಿಯ ಉತ್ತರ ಧ್ರುವ ಈಗ ಮತ್ತೆ ಸೂರ್ಯನ ಕಡೆಗೆ ತಿರುಗೋದಿಕ್ಕೆ ಶುರುವಾಗುತ್ತೆ ಮುಂದಿನ 6 ತಿಂಗಳ ಕಾಲ. ಇದನ್ನೇ ಉತ್ತರಾಯಣ ಅನ್ನುವಂಥದ್ದು. ಸೂರ್ಯನಿಗೆ ಅಭಿಮುಖವಾಗಿ ಉತ್ತರ ಧ್ರುವ ಬರೋದನ್ನ ಉತ್ತರಾಯಣ ಅಂತಾರೆ. ಮತ್ತೆ ಸೂರ್ಯನ ಹತ್ತಿರದ ಮುಖ ಮಾಡಿರುವಂತದ್ದು ಉತ್ತರ ಧ್ರುವ, ಮತ್ತೆ ಆ ಸೂರ್ಯನಿಗೆ ವಿರುದ್ಧ ದಿಕ್ಕಿನಲ್ಲಿ ಹೋಗೋದಿಕ್ಕೆ ದಕ್ಷಿಣಾಯಣ ಅಂತಾರೆ. ಈಗ ನಮಗೆ ಇಲ್ಲಿ ದಕ್ಷಿಣ ಧ್ರುವದ ಅಂದ್ರೆ ದಕ್ಷಿಣಾರ್ಧ ಗೋಳದಲ್ಲಿ ಋತುಮಾನಗಳು ಉಲ್ಟಾ ಇರುತ್ತೆ. ನಮಗೆ ಚಳಿಗಾಲ ಆದಾಗ ಆಸ್ಟ್ರೇಲಿಯಾದಲ್ಲಿ, ದಕ್ಷಿಣ ಆಫ್ರಿಕಾದಲ್ಲಿ, ದಕ್ಷಿಣ ಅಮೆರಿಕದಲ್ಲಿ ಅಲ್ಲೆಲ್ಲ ಬೇಸಿಗೆ ಕಾಲ. ಈಗ ಅವರಿಗೆ ಬೇಸಿಗೆ ಆರಂಭ ಆಗಿದೆ. ಸೊ ಇದನ್ನ ನಮ್ಮ ಪೂರ್ವಿಕರು ಈ ಉತ್ತರಾಯಣ ಶುರುವಾಗೋದನ್ನ, ಅಂದ್ರೆ ಸೂರ್ಯನ ಅಭಿಮುಖವಾಗಿ ಉತ್ತರ ಧ್ರುವ ತಿರುಗೋದಿಕ್ ಶುರುವಾಗೋದನ್ನ ಸಂಕ್ರಾಂತಿ ಅಂತ ಇದ್ರು. ಅದು ಕಾಲಾನಂತರದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಈಗ ಅದು ಜನವರಿ 14ಕ್ಕೆ ಬಹುತೇಕವಾಗಿ ಹಲವಾರು ಇದರಲ್ಲಿ ಏನು ಜನವರಿ 14ಕ್ಕೆ, ಅಪರೂಪಕ್ಕೆ ಅದು ಜನವರಿ 15ಕ್ಕೆ, ಯಾಕಂದ್ರೆ 365 ಕಾಲು ದಿವಸ ಇರೋದ್ರಿಂದಾಗಿ ಹೇಗೆ ಅಧಿಕ ವರ್ಷ ಬರುತ್ತೋ ಆ ತರಕ್ಕೆ ಜನವರಿ 15ಕ್ಕೆ ಕೆಲವೊಂದ್ಸಲ ಬೀಳುತ್ತೆ, ಇಲ್ಲ ಬಹುತೇಕವಾಗಿ ಜನವರಿ 14ಕ್ಕೆ ಈ ಸಂಕ್ರಾಂತಿ ಆರಂಭವಾಗುತ್ತೆ. ಹೀಗಾಗಿ ಇದು ಈ ಸಂದರ್ಭದಲ್ಲಿ ರೈತರು ಬಹಳ ವಿಶೇಷವಾಗಿ ಸಂಕ್ರಾಂತಿಯನ್ನು ಆಚರಿಸ್ತಾರೆ. ಯಾಕೆಂದ್ರೆ ಬಹುತೇಕ ಬೆಳೆಗಳ ಕುಯಿಲಿನ ಕಾಲ ಇದು. ಮಳೆ ನಿಂತಿರುತ್ತೆ, ಚಳಿ ಆರಂಭವಾಗಿರುತ್ತೆ. ಈಗ ಕುಯಿಲು ಮಾಡಿ ಅದನ್ನ ಕುಯಿಲಿನ ಜೊತೆಗೆ ಸುಗ್ಗಿ ಕಾಲ ಅಂದ್ರೆ ಏನಂತಾರೆ, ಕಣ ಮಾಡುವಂಥದ್ದು, ಕಣ ಮಾಡಿ ಕಾಳುಗಳನ್ನ ಬೇರ್ಪಡಿಸುವಂತಹ ಕಾಲ. ಹೆಚ್ಚಿಗೆ ಗಾಳಿನಿರುತ್ತೆ ಈ ಕಾಲದಲ್ಲಿ, ಸ್ವಲ್ಪ ತೂರೋದಿಕ್ಕೆ, ಏನು ಹೊಟ್ಟು ತೂರೋದಿಕ್ಕೆ ಅನುಕೂಲವಾಗುತ್ತೆ. ಹಾಗಾಗಿ ಇವೆಲ್ಲ ಒಂದು ರೀತಿಯ ಸಂಭ್ರಮ. ರೈತ ತಾನು ಬೆಳೆದದ್ದನ್ನ ಕುಯಿಲು ಮಾಡಿ ಕಣ ಮಾಡಿ ಮನೆಗೆ ಸಾಗಿಸುವಂತ ಕಾಲ. ಹಾಗಾಗಿ ಒಳ್ಳೆ ಬೆಳೆ ಆದಂತ ಸಂದರ್ಭದಲ್ಲಿ ರೈತ ಬಹಳ ಸಂತೋಷದಿಂದ ಸಂಭ್ರಮಿಸುವ ಕಾಲ. ಹಾಗಾಗಿ ಸಂಕ್ರಾಂತಿ ಇಡೀ ದೇಶಾದ್ಯಂತ ನಮ್ಮ ಏನು ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿ ತನಕ ಬಹುತೇಕ ರಾಜ್ಯಗಳಲ್ಲಿ ಈ ಹಬ್ಬವನ್ನ ವಿಶೇಷವಾಗಿ ಸುಗ್ಗಿ ಹಬ್ಬ ಅಂತ ಆಚರಿಸ್ತಾರೆ. ಇದು ಒಂದು ಭೌಗೋಳಿಕ ಪ್ರಾಕೃತಿಕವಾದಂತಹ ವಿದ್ಯಮಾನದ ದಿನ. ಹಾಗಾಗಿ ಈ ಸಂದರ್ಭದಲ್ಲಿ ನಾನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಎಲ್ರಿಗೂ ಶುಭಾಶಯಗಳನ್ನ ಕೋರ್ತೀನಿ. ಇವತ್ತು ನಾವು ಎಲ್ಲ ಹಲವಾರು ಜನ ಇಲ್ಲಿ ಶಿಗ್ಗಾವಿಯಲ್ಲಿ ಸೇರಿದ್ದೀವಿ. ಶಿಗ್ಗಾವಿಯಲ್ಲಿ ಇವತ್ತು KRS ರೈತ ಸಮೃದ್ಧಿ ಕೇಂದ್ರ ಅನ್ನುವಂತಹ ಒಂದು ಕೇಂದ್ರದ ಉದ್ಘಾಟನೆ ಆಗ್ತಾ ಇದೆ. ಮುಖ್ಯವಾಗಿ ಈಗ ಕರ್ನಾಟಕದಲ್ಲಿ ಬಹಳಷ್ಟು FPO, farmer producer organisation ಅಂತ, ಅಂದರೆ ರೈತ ಉತ್ಪಾದಕ ಸಂಸ್ಥೆಗಳು ಅವು ಕೆಲಸ ಮಾಡ್ತಿವೆ. ಈಗ ನಾವು ಇವತ್ತು ನಿಮಗೆಲ್ಲ ಗೊತ್ತಿದೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಒಂದಷ್ಟು ಮಾದರಿಗಳನ್ನ ಸೃಷ್ಟಿ ಮಾಡೋದಕ್ಕೆ ಪ್ರಯತ್ನಿಸ್ತಾ ಇದೆ. ರೈತರು ಅವರು ಏನು ಇನ್ಪುಟ್ಸ್ ಇದೆ, ಗೊಬ್ಬರ, ಬೀಜ, ಬೇರೆ ಬೇರೆ ತರಹದ ಉಪಕರಣಗಳು, ಸಲಕರಣೆಗಳು, ಆತನ ಈ ಇನ್ಪುಟ್ ಕಾಸ್ಟು ಜಾಸ್ತಿ ಆಗ್ತಾ ಇದೆ. ಮತ್ತೆ ರೈತ ಮಾರೋದಿಕ್ಕೆ ಹೋದಾಗ ಅವನು ಏನು ಗ್ರಾಹಕರು ಅವರು ಅಂಗಡಿಗೆ ಹೋಗಿ ಕೊಂಡುಕೊಂಡಾಗ ಏನು ಬೆಲೆ ಕೊಟ್ಟಿರ್ತಾರೋ ಅದ್ರಲ್ಲಿ ಅರ್ಧವೂ ಸಹ ರೈತ ಮಾರುವಾಗ ಸಿಗೋದಿಲ್ಲ. ಈಗ 60 ರೂಪಾಯಿಗೆ 50 ರೂಪಾಯಿಗೆ 1 ಕೆಜಿ ಸೋಯಾಬೀನ್ ಮಾರಿದ್ರೆ ಗ್ರಾಹಕರಿಗೆ ಅಂದ್ರೆ ಬಳಕೆದಾರರಿಗೆ ಅದು 100 ರೂಪಾಯಿಗಿಂತ ಮೇಲೆ ಬಿದ್ದಿರುತ್ತೆ. ಹಾಗಾಗಿ ಈ ಅಂತರವನ್ನ ಕಡಿಮೆ ಮಾಡಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರ ಮೊದಲಿಂದಲೂ ಹಲವಾರು ಸಂಸ್ಥೆಗಳು ಇದನ್ನ ಮಾಡ್ತಾ ಇದ್ರು. ಕೇಂದ್ರ ಸರ್ಕಾರ ಈಗ ಒಂದು 10-15 ವರ್ಷಗಳಿಂದ ಈ FPO, farmer producer organisation ಅಂದ್ರೆ ರೈತ ಉತ್ಪಾದಕ ಸಂಸ್ಥೆ ಅಂತ ನೀವು ಮಾಡಿಕೊಂಡು ರೈತರಿಗೆ ಬೇಕಾದಂತ ಸಲಕರಣೆಗಳು, ಉಪಕರಣಗಳು, ಗೊಬ್ಬರ ಇವೆಲ್ಲವನ್ನು ನೀವೇ ರೈತರೇ ಒಂದು ಗುಂಪು ಮಾಡಿಕೊಂಡು ಸಣ್ಣ ಪ್ರಮಾಣದಲ್ಲಿ ನೀವೇನೇ ಅದನ್ನ ಕಡಿಮೆ ದರದಲ್ಲಿ ತಗೊಳ್ಳಿ ಅಥವಾ ಪರ್ಚೇಸ್ ಮಾಡಿ ನೀವೇ ರೈತರು ಕೊಡಿ. ಮತ್ತೆ ರೈತರು ಇಂದ ನೀವು ಹಲವು ಸ್ತರದ ಮಧ್ಯವರ್ತಿಗಳನ್ನ ತಪ್ಪಿಸಿ ರೈತರೇ ಒಂದು ಗುಂಪಾಗಿ ನಿಮ್ಮ ಪದಾರ್ಥಗಳನ್ನ ದೊಡ್ಡ ಒಂದು ಸಮೂಹಕ್ಕೆ ಮಾರುವಂತಹ ಒಂದು ವ್ಯವಸ್ಥೆಯನ್ನ ಮಾಡ್ಕೊಳ್ಳಿ. ಆಗ ನಿಮಗೆ ನೀವು ಬೆಳೆದ ಬೆಳೆಗೆ ಲಾಭವೂ ಹೆಚ್ಚು ಬರುತ್ತೆ, ಮಾರುಕಟ್ಟೆ ಬೆಲೆಯೂ ಹೆಚ್ಚಾಗುತ್ತೆ. ಮತ್ತೆ ನೀವು ಏನನ್ನ ಬಳಸ್ತೀರಾ, ಯಾವ ಉತ್ಪನ್ನಗಳನ್ನ ಬಳಸಿ ನೀವು ಬೆಳೆಯನ್ನ ಬೆಳಿತೀರಾ, ಅವುಗಳಿಗೆ ನೀವು ಹಾಕುವಂತ ಖರ್ಚು ಕಡಿಮೆ ಆಗುತ್ತೆ ಅಂತ ಹೇಳಿ ಬಹಳ ಒಳ್ಳೆಯ ಪ್ರಯತ್ನ. ದೇಶಾದ್ಯಂತ ಇವತ್ತು ಸಹಸ್ರಾರು ಈ ಫಾರ್ಮರ್ ಪ್ರೊಡ್ಯೂಸರ್ ಆರ್ಗನೈಸೇಷನ್ಸ್ ಇದೆ. ಸೊ ನಾವು ಇದನ್ನ ಕೆಲವೊಂದಷ್ಟು ಯೋಚನೆ ಮಾಡಿ ಈ ತರಹದ ಒಂದನ್ನ ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ, ನಮ್ಮ ವತಿಯಿಂದ ಅಂದ್ರೆ ನಮ್ಮ ಪಕ್ಷದಲ್ಲಿರುವಂತಹ ಸಮಾನ ಮನಸ್ಕರು ಸೇರಿ ಇದನ್ನ ಆರಂಭಿಸಬೇಕು. ವಿಶೇಷವಾಗಿ ರಾಜ್ಯಾದ್ಯಂತ ರೈತರ ಜೊತೆಗೆ ಸೇರಿ ಕೆಲಸ ಮಾಡುವಂತಹ ಒಂದನ್ನ ಆರಂಭಿಸಬೇಕು. ಯಾಕಂದ್ರೆ ಮುಂದಿನ ದಿನಗಳು ಬಹಳ ಕಷ್ಟದ ದಿನಗಳು ಇವತ್ತಂತೂ ಸಮಾಜದಲ್ಲಿ, ಒಟ್ಟಾರೆ ಸಮಾಜದಲ್ಲಿ ನ್ಯಾಯ, ನೀತಿ, ಧರ್ಮ ಇವೆಲ್ಲವೂ ಒಂಥರ ಕ್ಷೀಣಿಸಿರುವಂತಹ ಸಂದರ್ಭದಲ್ಲಿ ನ್ಯಾಯಯುತವಾಗಿ ಬದುಕೋದೇ ಕಷ್ಟ, ಅನ್ಯಾಯಕ್ಕೊಳಗಾಗದೆ ಬದುಕೋದು ಕಷ್ಟ, ಜೀವನ ಕಟ್ಕೊಳ್ಳೋದು ಕಷ್ಟ ಅನ್ನುವಂಥ ಸಂದರ್ಭದಲ್ಲಿ ಕೆಲವೊಂದು ಮಾದರಿಗಳನ್ನ ನಾವು ಸೃಷ್ಟಿಸಬೇಕು ಅಂತೇಳಿ ಪ್ರಯತ್ನಗಳ ಭಾಗವಾಗಿ ಇವತ್ತು KRS ರೈತ ಸಮೃದ್ಧಿ ಕೇಂದ್ರವನ್ನು ಆರಂಭಿಸಿದ್ದೇವೆ. ಇನ್ನು ಕೆಲವೇ ದಿನಗಳಲ್ಲಿ ಶಿಗ್ಗಾವಿಯಲ್ಲಿ ಒಂದು FPO farmer producer organisation ಅನ್ನ ಆರಂಭಿಸಲಾಗುತ್ತೆ. ಅದ್ರ ಮೂಲಕ ಇನ್ನು ಹತ್ತಾರು ಕಡೆಗಳಲ್ಲಿ ಅದ್ರ ಮೂಲಕ ಅಥವಾ ನಮ್ಮ ಪಕ್ಷದಲ್ಲಿರುವಂತವರು ನಾವೇ ಸ್ವತಃ ಮಾಡ್ತೀವಿ ಅಂದ್ರೆ ಅವ್ರಿಗೊಂದಷ್ಟು ಒಂದು ಏನಂತಾರೆ ಇಂಟರ್ನಲ್ ನಾಲೆಡ್ಜ್, ಡೊಮೈನ್ ನಾಲೆಡ್ಜ್ ನ ಕೊಡುವಂತ ಕೆಲಸವನ್ನು, ತರಬೇತಿ ಶಿಬಿರಗಳನ್ನ, ಉದ್ಯಮಶೀಲತೆ, ಪ್ರಾಮಾಣಿಕವಾಗಿ ಬದುಕಬೇಕು ಅಂದುಕೊಳ್ಳುವಂತ ಯುವ ಜನರಿಗೆ ಒಂದು ಉದ್ಯಮಶೀಲತೆಯನ್ನ ಏನು ಪ್ರೇರೇಪಿಸುವಂತಹ ಕೆಲಸವನ್ನು ಸಹ ಇದರ ಮೂಲಕ ನಾವು ಮಾಡಲಾಗುತ್ತೆ. ಇವತ್ತು ಇದನ್ನ KRS ರೈತ ಸಮೃದ್ಧಿ ಕೇಂದ್ರವನ್ನ ಆರಂಭದಲ್ಲಿ ಒಂದು ಖಾಸಗಿ ಯಾಗಿ ಮಾಡಲಾಗ್ತಾ ಇದೆ. ಇದಕ್ಕೆ ವಿಶೇಷವಾಗಿ ಈಗ ಸುಪ್ರಿಯಾ ನಮ್ಮ ಮನೆಯವರು ಬಹಳ ಇದಕ್ಕೆ ಒಂದು ರೀತಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ವಿಶೇಷವಾಗಿ ಹಣದ ಸಹಾಯ ಮತ್ತು ಇದಕ್ಕೊಂದು ಬೆಂಬಲವಾಗಿ ನಿಂತಿದ್ದಾರೆ. ನಮ್ಮ ನಿಶಾಂತ್ ಅವರು ಇಲ್ಲಿ FPO ಅವರ ಒಂದು ಪ್ರವರ್ತಕರಾಗಿ ಈ ಭಾಗದಲ್ಲಿ ಆರ್ಗ್ಯಾನಿಕ್ ಕೃಷಿಯಲ್ಲಿ ಸಾಕಷ್ಟು ಕೆಲಸ ಮಾಡ್ತಿರುವಂತವರು ಅವರು ಮತ್ತೆ ಅವರ ತಮ್ಮ ಮಲ್ಲಿಕಾರ್ಜುನ್ ಅದಕ್ಕೆ ಬಹಳ ಸಹಾಯ ಮಾಡಿದ್ದಾರೆ. ಹಾಗೇನೆ ನಮ್ಮ ಬಸಪ್ಪ ಕುಂಬಾರರು ಇದರಿಂದ ಬೆಳಗಾವಿಯಿಂದ ಬಂದು ಬಹಳ ಗಟ್ಟಿಯಾಗಿ ನಿಂತು ಒಂದಷ್ಟು ಕೆಲಸ ಮಾಡಿದ್ದಾರೆ. ಹಾಗೇನೆ ನಮ್ಮ ಮೂರ್ತಿ, ದೀಪಕ್, ರಘುಪತಿ ಇವರೆಲ್ಲ ಬೆಂಗಳೂರಿನಿಂದ ಬಂದು ಇವೆಲ್ಲ ಬಹಳ ವ್ಯವಸ್ಥೆ ಮಾಡಿದ್ದಾರೆ. ಹತ್ತಾರು ಜನ ಈಗ ಕಳೆದ ಒಂದು ವಾರದಿಂದ ನಮ್ಮ ಶೇಖಪ್ಪ, ಕರೆಪ್ಪ, ಅರ್ಜುನಪ್ಪ ಸೇರಿದಂತೆ ನಮ್ಮ ಈರಣ್ಣ ಇವರೆಲ್ಲ, ಲಕ್ಷ್ಮಿ, ಗಂಗಮ್ಮ ಇವರೆಲ್ಲ ಮಾಡಿದ್ದಾರೆ. ಈ ಕರೆಪ್ಪ, ಗುರುಗೌಡರೆಲ್ಲ ಹಲವಾರು ಜನ ಬೇರೆ ಬೇರೆ ಬಂದಿದ್ದಾರೆ. ಇನ್ನು ಹತ್ತಾರು ಜನ ಬರಬೇಕು. ಇವತ್ತು ಈ ಕೇಂದ್ರದ ಉದ್ಘಾಟನೆ ಮಾಡ್ತಿದೀವಿ. ಇಲ್ಲಿ ನಾವು ಹೇಳಿರುವ ಹಾಗೆ ಅತ್ಯುತ್ತಮ ಗುಣಮಟ್ಟದ ಬೀಜ, ರಸಗೊಬ್ಬರ, ಕೀಟನಾಶಕ, ಕೃಷಿ ಯಂತ್ರೋಪಕರಣಗಳು ನಮ್ಮಲ್ಲಿ ಸಿಗುತ್ತವೆ ಅಂತ ಹೇಳಿದೀವಿ. ಇವತ್ತು ಇದಕ್ಕೆ ಆರಂಭ ಮಾಡ್ತಿದ್ದೇವೆ. ಕೆಲವೊಂದು ಸಾಮಗ್ರಿಗಳು ಸೀಸನಲ್ ಆಗಿರುತ್ತೆ, ಹಾಗಾಗಿ ಆ ಸೀಸನಲ್ ಆಗಿರುವಂತಹ ಸಂದರ್ಭದಲ್ಲಿ ಮಾತ್ರ ಇಟ್ಟರೆ ಅವಕ್ಕೆ ಇದಾಗುತ್ತೆ. ಈ ಸಂದರ್ಭದಲ್ಲಿ ನಾವು ಗೊಬ್ಬರದ ಲೈಸೆನ್ಸು, ಬೀಜದ ಲೈಸೆನ್ಸು, ಮತ್ತೆ ಬೀಜ ಮಾರಾಟ, ಗೊಬ್ಬರ ಮಾರಾಟ ಮತ್ತು ಕೀಟನಾಶಕ ಮಾರಾಟ ಇವೆಲ್ಲ ನಮ್ಮ ಲೈಸೆನ್ಸ್ಗಳು ಪಡೆಯಬೇಕಾಗುತ್ತೆ. ಆ ಒಂದು ಪ್ರಕ್ರಿಯೆ ಇದೆ. ಸಾಧ್ಯವಾದಷ್ಟು ರೈತರು ಸಹಜವಾಗಿ ಆರ್ಗ್ಯಾನಿಕ್ ಆಗಿ ಸಾವಯವ ಕೃಷಿ ಕಡೆಗೆ ಒಲವು ತೋರಿಸಬೇಕು. ಮತ್ತೆ ಈಗ ಆರ್ಗ್ಯಾನಿಕ್ ಕೃಷಿ ಮಾಡದೇ ಇದ್ರು ಆ ರೈತರು ಈಗ ಮಾಡ್ತಿರೋದ್ರಲ್ಲೇ ಇನ್ನೊಂದಷ್ಟು ಪರಿಸರ ಸ್ನೇಹಿಯಾಗಿ ಬೆಳೆಯೋದು ಹೇಗೆ ಮತ್ತು ಹೆಚ್ಚಿನ ಬೆಲೆ ಅವರ ಉತ್ಪನ್ನಗಳಿಗೆ ಪಡ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ತರಬೇತಿ ಶಿಬಿರಗಳನ್ನ, ಕಾರ್ಯಾಗಾರಗಳನ್ನ ಬೇರೆ ಬೇರೆ ಸಂಘ ಸಂಸ್ಥೆಗಳ ಜೊತೆಗೆ, ಸರ್ಕಾರಿ ಅಧಿಕಾರಿಗಳ ಜೊತೆಗೂ ಸೇರಿ ನಾವು ಮಾಡ್ಲಿದ್ದೇವೆ. ನಮ್ಮ ಯಾರು ಇನ್ನು ಎಲ್ಲಿ ನಮ್ಮ ಹೆಸರು ಬಿಟ್ಬಿಟ್ಟೆ ನಾನು, ಕಣ್ಣು ಕಾಣ್ತಿಲ್ಲ ಅಂದ್ರೆ ಹಂಗೆ ಧರ್ಮೇಂದ್ರ, ಇಬ್ರು ಧರ್ಮೇಂದ್ರ, ವೆಂಕಟೇಶ್, ನಮ್ ದೀಪ ಇಲ್ಲಿ ಅವರು ಅಲ್ಲೆಲ್ಲ ಟಿ ಶರ್ಟ್ ಹಾಕೊಳ್ಳಿ ಅಂದ್ರೆ ಗೊತ್ತಾಗಲ್ಲ, ನಾವು ಬೇರೆ ಬೇರೆ. ಇವತ್ತಿನ ಕಾರ್ಯಕ್ರಮಕ್ಕೆ ಹೆಸರೇನು? ಸರೋಜಾ ಅವರು ಮತ್ತೆ ಬರಮಗೌಡರು ಇವರೆಲ್ಲ ಬಂದಿದ್ದಾರೆ. ನಮ್ಮ ಹೆಸರು ಬಿಟ್ಬಿಟ್ರೆ ಬೇಜಾರ್ ಮಾಡ್ಕೊಬಿಡ್ರಪ್ಪ, ಗೊತ್ತಾಗ್ತಿಲ್ಲ, ಇಲ್ಲೇ ಇದಾರಲ್ಲ. ನಮ್ ಧರ್ಮೇಂದ್ರ, ಆಮೇಲೆ ಶಿವನಗೌಡ ಸೇರಿದಂತೆ ಹಲವಾರು ಜನ ಇದ್ದಾರೆ.
ರಂಜಿನಿ ಅವರು ಇವತ್ತು ಬಂದಿದ್ದಾರೆ. ಹಲವಾರು ಜನ ಬಂದಿದ್ದಾರೆ. ಈಗ ಹೋಗಿ ನಾವೊಂದು ಉದ್ಘಾಟನೆ ಮಾಡೋಣ. ಇದು ಒಟ್ಟಾರೆಯಾಗಿ ಇವತ್ತಿನ ಸಂದರ್ಭದ ವಿಶೇಷ ಏನು ಅಂದ್ರೆ, ಇದು ಯಾರೋ ಸುಪ್ರಿಯಾನೋ ಇನ್ನೊಬ್ರೋ ಯಾರೋ ಅವರು ಖಾಸಗಿಯಾಗಿ ಮಾಡ್ತಾ ಇರುವಂತಹ ವ್ಯವಹಾರ ಅಲ್ಲ. ಇದು ವ್ಯವಹಾರಕ್ಕಿಂತ ಹೆಚ್ಚಾಗಿ ಏನು ರಾಜ್ಯದಾದ್ಯಂತ ಒಂದು ರೀತಿಯ ಒಂದು ಮಾದರಿಯನ್ನ ಮಾಡುವಂತದ್ದು. ರೈತರಿಗೆ ಬೇರೆ ಈ ಶಿಗ್ಗಾವಿಯಲ್ಲಿ ಅಂತ ತಗೊಂಡಾಗ ಶಿಗ್ಗಾವಿಯಲ್ಲಿ ಈ ಏನ್ ಐಟಮ್ಸ್ ಇಟ್ಟಿದ್ದೀವಿ ನಾವು, ಈ ಸಾಮಗ್ರಿಗಳು ಶಿಗ್ಗಾವಿಯಲ್ಲಿ ಯಾವುದೇ ಅಂಗಡಿಯಲ್ಲಿ ಇದಕ್ಕಿಂತ ಕಡಿಮೆ ಬೆಲೆಗೆ ಸಿಗಬಾರ್ದು. ಸಿಂಪಲ್ ಆಗಿರುವಂಥದ್ದು. ಇದಕ್ಕಿಂತ ಇದೇ ಪದಾರ್ಥ ಬೇರೆ ಕಡೆ ಸಿಗ್ತಾ ಇದ್ರೆ ನಾವು ಅದಕ್ಕಿಂತ ಕಡಿಮೆಗೆನೆ ಇಲ್ಲಿ ಕೊಡಬೇಕು. ಮುಂದಿನ ದಿನಗಳಲ್ಲಿ ಇನ್ನೂ ಒಂದು ವಿಶೇಷವಾದ ರೀತಿಯಲ್ಲಿ ಇದನ್ನ ಮಾಡಬೇಕು ಅಂತಿದೆ. KRS ಪಕ್ಷದವರಿಗೆ, ನಮ್ಮ ಜೊತೆ ಸೇರ್ಕೊಂಡವರಿಗೆ ಅವರು ಒಂದಷ್ಟು ರಿಯಾಯಿತಿಯನ್ನು ಕೊಡುವಂತಹ ಕೆಲಸಗಳನ್ನು ಸಹ ಮುಂದಿನ ದಿವಸಗಳಲ್ಲಿ ಮಾಡ್ತೀವಿ. ಬೇರೆ ಬೇರೆ ರೀತಿಯಲ್ಲಿ ಇದು ಹೋಗುತ್ತೆ.
ಎಲ್ಲ ಜಿಲ್ಲೆಗಳಲ್ಲೂ
ಇದೊಂದು ಯಾಕಂದ್ರೆ ಇದು ಸಾಮೂಹಿಕವಾಗಿ ಮಾಡ್ತಾ ಇರುವಂತದ್ದು.
ಎಲ್ಲ ಜಿಲ್ಲೆಗಳಲ್ಲೂ ಸ್ಥಾಪನೆ.
ಎಲ್ಲಾ ಜಿಲ್ಲೆಗಳಲ್ಲಿ, ಎಲ್ಲಾ ತಾಲೂಕುಗಳಲ್ಲಿ ಇದನ್ನ ಮುಂದಿನ 1 ವರ್ಷ 2 ವರ್ಷಗಳಲ್ಲಿ ಈ ತರಹದನ್ನ ಆರಂಭಿಸ್ತಿದ್ದೇವೆ. ಬಹುಶಃ ಇನ್ನೊಂದು 2-3 ತಿಂಗಳಲ್ಲಿ ಸವಣೂರಿನಲ್ಲೂ, ಸವಣೂರು, ಬಂಕಾಪುರ, ಹಾವೇರಿಯಲ್ಲೂ ಈ ತರಹದನ್ನ ಆರಂಭಿಸುವಂತಹ ಒಂದು ಯೋಜನೆಗಳನ್ನು ಈಗಾಗಲೇ ರೂಪಿಸ್ತಾ ಇದ್ದೇವೆ. ಸೊ ಈ ಸಂದರ್ಭದಲ್ಲಿ ಇಷ್ಟನ್ನು ನಿಮಗೆ ತಿಳಿಸ್ತಾ ಆ ನಡಿ. ಈಗ ನಮ್ಮ ರೈತ ಮಿತ್ರಗಳೆಲ್ಲ ಸೇರಿ, ಸ್ಥಳೀಯರೆಲ್ಲ ಸೇರಿ ಉದ್ಘಾಟನೆ ಮಾಡಿ ಕರಪ್ಪ. ಜಯವಾಗಲಿ.
ನೀನು ಒಳಗೆ ಕೊಟ್ಟದ ಬರ್ರಿ.
ಬರ್ರಿ ಬರ್ರಿ, ನೀವು ಬರ್ರಿ, ಯಾರು ಆ ಕಡೆ ಬರ್ರಿ, ಕಟ್ ಮಾಡಿ ಒಂದು ಕೊಡಿ.
ನೀವು ಬರ್ರಿ ಸರ್, ಬರ್ರಿ.
ಸುಪ್ರಿಯಾ
ಮೇಡಮ್ ಅವ್ರು ಮಾಡ್ತಾರೆ, ಬರ್ರಿ ಮೇಡಮ್.
ಎಲ್ಲ ಸೇರ್ ಮಾಡಿ, ಎಲ್ಲ ಸೇರ್ ಮಾಡಿ, ಎಲ್ಲ ಎಲ್ಲ ಇಟ್ಕೊಳ್ಳಿ, ಎಲ್ಲ ಇಟ್ಕೊಳ್ಳಿ, ಎಲ್ಲ ಇಟ್ಕೊಳ್ಳಿ, ಎಲ್ಲ ಇಟ್ಕೊಳ್ಳಿ.
ನೀವು ಮಾಡ್ರಿ. ಒಂದ್ಸರಿ ನೀವು ಅದಿರಿ ಮೇಡಮ್, ನೀವು ಹಾ ಸರಿ. ಇಲ್ಲಿ ಮಧ್ಯದಲ್ಲಿ, ಇಲ್ಲಿ ಮಧ್ಯಕ್ಕೆ, ಈ ಮಧ್ಯಕ್ಕೆ ಮಾಡಿ.
ಮಧ್ಯದಲ್ಲಿ ಮಧ್ಯೆ.
ಹಾ ಹಾ.
ಒಳ್ಳೆಯದು.
KRS ರೈತ ಸಮೃದ್ಧಿ ಕೇಂದ್ರಕ್ಕೆ
ಈಗ ನಿಮ್ದೇನಿದೆಯೋ ನೀವು ಮಾಡ್ಕೊಳ್ಳಿ.
ಪೂಜೆ ಮಾಡಿ.
ನಮ್ದು ವಿಚಾರ ಹೇಳ್ಬೇಕಾದ್ರೆ ವಿಚಾರ ಹೇಳಿದ್ದೀನಿ.
ಒಂದಾಗ್ಲಿ.
ಬಹಳ ಕಷ್ಟಪಟ್ಟಿದ್ದಾರೆ, ರಾತ್ರಿ ಎಲ್ಲ ನಿದ್ದೆ ಗೆಟ್ಟು ಎಲ್ಲ ಪೇಂಟ್ ಗಿಂಟ್ ಎಲ್ಲ ಮಾಡಿ ಇದು ಮಾಡಿ. ಕುರ್ಸಾಪುರ ಅವ್ರು ಬಂದಿದ್ದಾರೆ.
ಬರ್ರಿ ಬರ್ರಿ ಬರ್ರಿ.
ಸುರೇಶ್ ಬರ್ರಿ.
ಆಗಲಿ.
ನಮ್ದು ಅವ್ರದ್ದು ಋಣ ಇನ್ನೂ ಜಾಸ್ತಿ ಇದೆ, ಇನ್ನೂ ಮುಂದಕ್ಕಿದೆ. ಇನ್ನೊಂದು ಮತ್ತೆ ಮತ್ತೆ ಹೊಸ ಋಣ ಶುರು ಆಗುತ್ತೆ.
ಈಗ ಇಲ್ಲಿಂದ ಮತ್ತೆ ಹೊಸದು ಪ್ರಾರಂಭ.
ಹಂಗೆಲ್ಲ ಕೋಪರೇಷನ್ ಮಾಡ್ತಾರೆ ಸರ್, ಹಂಗೇನಿಲ್ಲ.
ಕೊಡಿ ಮಾಡಿ.
ಇದು ಕಾಯಿ ತಗೊಳ್ಳಿ, ಕರ್ಪೂರ ತಗೊಳ್ಳಿ.
ಒಬ್ರು ಯಾರು ಕಾಯಿ ತಗೊಳ್ಳಿ.
ಲಕ್ಷ್ಮಿ, ತೆಂಗಿನಕಾಯಿ ಇದಕ್ಕೆ ಅದು ಹೊರಗಡೆ.
ಇದ ಇಲ್ಲಿ ಇದನ್ನ ತಗೊಳ್ಳ
ಹಾ, ಅದು ಹಿಂದಿಂದು ತಗೋ.
ಸರ್, ಬನ್ನಿ.
ಸೀಸರ್ ಅಲ್ಲಿ.
ಬರಲ್ಲ, ನಾನಲ್ಲ, ಅವ್ರು ಮಾಡ್ತಾರೆ.
ಹಿಡ್ಕೊ ಬನ್ನಿ ನೀವು.
ಮಂಗಳಾರತಿ ಹೇಳ್ತಾರೆ.
ಸುಪ್ರಿಯಾ
ಬನ್ನಿ ಸರ್.
ಮಾಡಿದ್ರು ಮಾಡಿದ್ರು.
ಅವ್ರು ಗಂಡ್ ಮಕ್ಳೇ ಹಿಡ್ಕೊಬೇಕು, ಕಾಯಿ ಗಂಡ್ ಮಕ್ಳೇ ಹಿಡ್ಕೊಬೇಕು.
ನಮ್ದೆಲ್ಲ ನಮ್ಮ ಪರವಾಗಿ ಎಲ್ಲರೂ. ಹೌದಾ?
ನಾವು ಬೇಡ, ಅವಳೊಬ್ಬಳೇ ಸಾಕು.
ನೀವು ಬರ್ರಿ ಮೇಡಮ್, ಮೇಡಮ್ ನೀವು ಬರ್ರಿ ಈ ಕಡೆ. ಹಾ, ಬರ್ರಿ.
ಅದು ಬಾಗಿಲು ತೆಗೆದಿದ್ರೆ ಸ್ವಲ್ಪ ಗಾಳಿ ಓಡಾಡ್ಲಿ.
ಬಟ್
ದೀಪ ಇದೆಯಾ? ಸರಿ ಸರಿ, ಚೂರು ಸೆನ್ಸಿಟಿವಿಟಿ ಬೇಕಾದ್ರೆ.
ಸುಪ್ರೀ ಮೇಡಮ್.
ಹಾ, ಅಷ್ಟೇ ಇದೆ. ಇಲ್ಲ, ಒಂದು ಚೇರ್ ಇಟ್ಬಿಡಿ ಅಲ್ಲಿ. ಅದಕ್ಕೆ ಅಡ್ಡವಾಗಿ ಚೇರ್ ಇಟ್ಬಿಟ್ರೆ.
ಅದು ತಗೊಂತಾರೆ.
ಈರಣ್ಣ.
ಬರ್ರಿ ಸರ್.
ಬರುತ್ತೆ ಈರಣ್ಣಂಗೆ? ಹೌದಾ? ಹೇಳಪ್ಪ ಹೇಳಪ್ಪ. ನಾನೊಂದು ಹೇಳ್ಬಿಡ್ತೀನಿ, ಹೇಳ್ರಿ. ಎಲ್ರ ಜೊತೆಗೆ ಹೇಳ್ರಿ. ಸರ್ವೇ ಭವಂತು ಸುಖಿನಃ.
ಸರ್ವೇ ಭವಂತು ಸುಖಿನಃ.
ಸರ್ವೇ ಸಂತು ನಿರಾಮಯ.
ಸರ್ವೇ ಸಂತು ನಿರಾಮಯ.
ಸರ್ವೇ ಭದ್ರಾಣಿ ಪಶ್ಯಂತು.
ಸರ್ವೇ ಭದ್ರಾಣಿ ಪಶ್ಯಂತು.
ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್.
ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್.
ಇದರ ಅರ್ಥ ಏನು ಅಂದ್ರೆ, ಎಲ್ಲರಿಗೂ ಒಳ್ಳೆಯದಾಗ್ಲಿ.
ಎಲ್ಲರಿಗೂ ಒಳ್ಳೆಯದಾಗಲಿ.
ಎಲ್ಲರೂ ಆರೋಗ್ಯವಾಗಿರಲಿ.
ಎಲ್ಲರೂ ಆರೋಗ್ಯವಾಗಿರಲಿ.
ಎಲ್ಲರೂ ಒಳ್ಳೆಯದನ್ನು ಕಾಣಲಿ.
ಎಲ್ಲರೂ ಒಳ್ಳೆಯದನ್ನು ಕಾಣಲಿ.
ಯಾರಿಗೂ ದುಃಖ ಬಾರದಿರಲಿ.
ಯಾರಿಗೂ ದುಃಖ ಬಾರದಿರಲಿ.
ಓಂ ಅಸತೋ ಮಾ
ಓಂ ಅಸತೋ ಮಾ ಸದ್ಗಮಯ.
ತಮಸೋ ಮಾ ಜ್ಯೋತಿರ್ಗಮಯ.
ತಮಸೋ ಮಾ ಜ್ಯೋತಿರ್ಗಮಯ.
ಮೃತ್ಯೋರ್ಮಾ ಅಮೃತಂಗಮಯ.
ಮೃತ್ಯೋರ್ಮಾ ಅಮೃತಂಗಮಯ.
ಓಂ ಶಾಂತಿ ಶಾಂತಿ ಶಾಂತಿ.
ಓಂ ಶಾಂತಿ ಶಾಂತಿ ಶಾಂತಿ.
ಇದರರ್ಥ ಅಸತ್ಯದಿಂದ ಸತ್ಯದೆಡೆಗೆ,
ಅಸತ್ಯದಿಂದ ಸತ್ಯದೆಡೆಗೆ,
ಕತ್ತಲಿನಿಂದ ಬೆಳಕಿನೆಡೆಗೆ,
ಕತ್ತಲಿನಿಂದ ಬೆಳಕಿನೆಡೆಗೆ,
ಸಾವಿನಿಂದ ಅಮರತ್ವದೆಡೆಗೆ
ಸಾವಿನಿಂದ ಅಮರತ್ವದೆಡೆಗೆ ಸಾಗೋಣ.
ಸಾಗೋಣ. ಎಲ್ಲೆಡೆಯೂ ಶಾಂತಿ ನೆಲೆಸಲಿ.
ಎಲ್ಲೆಡೆಯೂ ಶಾಂತಿ ನೆಲೆಸಲಿ.
ಸ್ವಲ್ಪ ಕರ್ಪೂರ. ಬರೋಣ ಬರೋಣ, ನೀನೇ ಮಾಡು. ಮತ್ತೆ ಹೇಳು, ಈಗ ಹೇಳು, ಈಗ ಹೇಳು. ಹೇಳು ಹೇಳು.
ಹೇಳಿ ಸರ್.
ನೀನ್ ಹಿಡ್ಕೋಬೇಕಾ, ನಾನು ಹಿಡ್ಕೋಬೇಕಾ?
ನೀವು ಹಿಡ್ಕೊಳ್ಳಿ ಸರ್.
ಕುಂಬಳಕಾಯಿ ಕೊಡು.
ಇನ್ನೇನು ಅಷ್ಟೇನಾ? ಏನ್ ಮಾಡ್ಬೇಕು ಈಗ?
ಏ, ಅವ್ರ ಮಂಗಳಾರತಿ.
ಹಾ, ಹೇಳು. ಹಾ.
ತಾಯಿ ನಾ ಶರಣೆನುವೆ, ಎಲ್ಲಮ್ಮ ಬಾರೆ ಮನೆಗೆ, ಕಾಯಿ ಕರ್ಪೂರ ತರುವೆ, ನೆಲಸಮ್ಮ ನಮ್ಮ ಮನದಿ, ಶಿರಬಾಗುತ್ತ ಬಂದಿರುವೆ, ನಿನ್ನ ಪಾದಕ್ಕೆ ಮಣಿದಿರುವೆ, ಶಿರಬಾಗುತ್ತ ಬಂದಿರುವೆ, ನಿನ್ನ ಪಾದಕ್ಕೆ ಮಣಿದಿರುವೆ, ಕರುಣಾಳು ನೀನಾಗಿ ಬಾರಮ್ಮ ನಾ ಕಾದಿರುವೆ. ಮಳೆ ಬಿಲ್ಲಿಗೆ ನೀ ಏಳು ಬಣ್ಣಗಳ ತುಂಬಿದ ತಾಯಿಯು ನೀನು, ಕೋಗಿಲೆ ಕಂಠದಿ ಏಳು ಸ್ವರಗಳನ್ನು ನುಡಿಸಿದ ಮಾತೆಯು ನೀನು, ಏಳು ಕೊಳ್ಳಕ್ಕೆ ಒಡತಿಯು ನೀನು, ಏಳವ್ವ ಗುಣವಂತಿ, ಏಳು ಜನ್ಮದಲ್ಲಿ ಮಾತೆಯಾಗಿ ನೀ ಬಾರಮ್ಮ ಈ ಧರೆಯೊಳಗೆ. ತಾಯಿ ನಾ ಶರಣೆನುವೆ, ಎಲ್ಲಮ್ಮ ಬಾರೆ ಮನೆಗೆ, ಕಾಯಿ ಕರ್ಪೂರ ತರುವೆ, ನೆಲಸಮ್ಮ ನಮ್ಮ ಮನೆಗೆ, ಶಿರಬಾಗುತ್ತ ಬಂದಿರುವೆ, ನಿನ್ನ ಪಾದಕ್ಕೆ ಮಣಿದಿರುವೆ, ಶಿರವಾಗುತ್ತ ಬಂದಿರುವೆ, ನಿನ್ನ ಪಾದಕ್ಕೆ ಮಣಿದಿರುವೆ. ಕರುಣಾಳು ನೀನಾಗಿ ಬಾರಮ್ಮ ನಾ ಕಾದಿರುವೆ. ದೇಹವನೊಂದು ಬಂಡಿಯನಾಗಿಸಿ ಚಂದದ ರಥವನ್ನಾಗಿಸುವೆ, ಪಂಚೇಂದ್ರಿಗಳ ಅಶ್ವದಳಾಗಿಸಿ ಚಂದದ ರಥವನ್ನು ಎಳೆವೆ. ಅಜ್ಞಾನವೇ ಕಡಿವಾಣ, ಮತಿಯೇ ಸಾರಥಿಯು, ಬಾಳಿನ ರಥದಲ್ಲಿ ನಿನ್ನನ್ನು ಪೂಜಿಸಿ ಕರುಣೆಯ ಪಡೆಯಲು ಕಾದಿರುವೆ. ತಾಯಿನ ಶರಣೆನುವೆ, ಎಲ್ಲಮ್ಮ ಭಾರಿ ಮನೆಗೆ ಕಾಯಿ ಕರ್ಪೂರ ತರುವೆ, ನೆಲಸಮ್ಮ ನಮ್ಮ ಮನಗೆ.
ಒಳ್ಳೇದಾಗ್ಲಿ ಎಲ್ರಿಗೂ. ಏನ್ ಮಾಡ್ಬೇಕೀಗ?
ॐ शुक्लाम्बरधरं विष्णुं
ಬೆಳಗ್ಬೇಕಾ?
ಬೆಳಗ್ಬಿಟ್ಟು ಅಲ್ಲಿ ಹೊಡೆದ್ಬಿಡಿ ಮುಂದೆ.
शशिवर्णं चतुर्भुजं प्रसन्नवदनं ध्याये सर्वविघ्नोपशान्तये। ॐ गजाननं भूतगणादिसेवितं जपित्तजम्बूफलसारभक्षितं नमामि विघ्नेश्वरपादपङ्कजम्।
ಕಾಯಿ ತಗೊಂಡೋಗಿ ಹೊಡೆದ್ಬಿಡ್ರಪ್ಪ. ಹೊಡಿ ಕೊಡಿ.
ಹೊರಗಡೆ ಹೊರಗಡೆ ನೋಡಿ.
ಹ್ಮ್.
ನಾನು ಹೇಳಿದ್ದು ಇದನ್ನ ಹಿಂದಕ್ಕೆ ಇಡ್ರಿ ಅಂತ. ಆವಾಗ ಅದು ಪೂರ್ತಿ ಆಗಲ್ಲ ಗಾಳಿಗೆ. ಈಗ ಬಂದ್ರೆ ಅದು ಅಲ್ಲಿ ನಿಲ್ಲುತ್ತೆ ಅಂತ. ಸರಿ ಸರಿ, ಪೂಜೆ ಮಾಡಿ.
ರಂಜಿನಿ.
ಗೌಡ, ಹೋಗಿ ಪೂಜೆ ಮಾಡಿ.
ಕರ್ಪೂರ ಇದನ್ನ.
ಫೋಟೋ ಯಾರು ತೆಗಿತಿದ್ದೀರಾ?
ಕರ್ಪೂರ.
ಲೈವ್ ಮಾಡ್ತಾ ಇದ್ದಾರೆ ಸರ್.
ಲೈವ್ ಅಲ್ಲ, ಫೋಟೋ ಯಾರಾದ್ರು ತೆಗಿಲ್ಲ.
ಹ್ಮ್.
ಮತ್ತೆ
ಹಿಂಗೆ ಹಿಂಗೆ
ಕಾಯಿ ಒಬ್ರು ಯಾರೋ ಒಬ್ರು.
ಈ ಕಡೆ
ಹಿಂಗೆ
ಬಾರ ಆಯ್ಕೋ.
ಮೇಡಮ್, ಕಾಯಿ ಕೊಡ್ತೀರಾ?
ಬತ್ತಿ ಐತಾ? ಬತ್ತಿ, ದೀಪ.
ಇಲ್ಲ, ಇದು ಐತೆ, ಕರ್ಪೂರ ಐತೆ, ಕರ್ಪೂರ ಇಲ್ಲ. ಎದಕ್ಕೆ? ಅದಕ್ಕೆ ನಡ್ಸೋದಿಲ್ಲ.
ಹಿಂಗೆಲ್ಲ ಹಿಂಗ್ ದೀಪ ಬೆಳಗ್ಗೆ ಹಿಂಗೆ ಹಾಕ್ಬೇಕಲ್ಲ ಬೇಕಂದೆ.
ಬೇಕು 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 ಇದ್ರೆ ನೋಡಿ.
ಬತ್ತಿ ಐತಾ? ಹಳ್ಳಿ ಐತಾ?
ಕರ್ಪೂರ.
ಎಲ್ಲಿ?
ಇದೆ, ಅಲ್ಲಿ ಇಟ್ಬಿಡಿ.
ಸರಿ, ಎಳ್ಳು ಬೆಲ್ಲ ಕೊಡ್ರಿ ಎಲ್ಲಾರ್ಗು.
ಕೊಡಿ ಯಾರಾದ್ರು. ಎಳ್ಳು ಬೆಲ್ಲ ಕೊಟ್ಟು ಒಳ್ಳೆ ಮಾತಾಡಿ ಅಂತ.
ಎಳ್ಳು ಬೆಲ್ಲ ಕೊಟ್ರಮ್ಮ.
ಈ ಕಡೆ ಇಲ್ಲ ಅಲ್ವಾ ಅದು? ಇದೆಯಾ? ಎಳ್ಳು ಬೆಲ್ಲ.
ಎಳ್ಳು ಬೆಲ್ಲ ತಿಂದು ಒಳ್ಳೆ.
ಅಲ್ಲೇ ಅವ್ರಿಗೆ ಹಿಡೀರಿ, ಬಾಟ್ಲಿ ಹಿಡೀರಿ, ಎತ್ಕೊಂತಾರೆ ಅವ್ರೆ. ಬಾಟ್ಲಿ ಹಿಡೀರಿ.
ಹಂಗೆ
ಇದನ್ನ ತಗೊಳ್ಳಿ.
ಬಿಡು.
ಸಿಗಲ್ಲ ಮೇಡಮ್.
ಜಿಲೇಬಿ, ಕಡಲೆಪುರಿ.
ಕೊಡ್ತಾರೆ ಕೊಡ್ತಾರೆ, ಕೊಡ್ರಪ್ಪ.
ವೆಂಕಟೇಶ,
ಆಯ್ಕೋ, ಕಾಸು ಹಾಕಿದೀನ?
ನಿಶಾಂತ್, ಒಂದ್ ಕೆಲಸ ಮಾಡಿ ವೆಂಕಟೇಶ್ ಬಾಯ್ಲಿ, ಅದೇನ ಮಾಡ್ಬಿಟ್ಟು ಈಗ ನಿಶಾಂತ್, ಈಗ ಒಂಚೂರು ಇದು ಏನಂತಾರೆ ಇಂಟ್ರೋ ಕೊಟ್ಬಿಡಿ, ಇಲ್ಲಿ ಏನೇನು ಪದಾರ್ಥ ಇಟ್ಟಿದೀವಿ ಅಂತ. ಅದ್ ಮಾಡ್ಬಿಟ್ಟು ಕಟ್ ಮಾಡಪ್ಪ.
ಇದು
ಅಲ್ಲಿ ಹೋಗಿ ಈಗ ಸದ್ಯಕ್ಕೆ ಇಷ್ಟಿಷ್ಟಿದೆ ಅಂತ
ಕೊಡ್ಲಿ ಅಂತವ್ರು.
ಹೋಗ್.
ಇದು ಪ್ಲೇಟ್ ತಗೊಳ್ಳಿ, ಅದರಲ್ಲಿ ಹಾಕೊಂಡು
ವೆರಿ ಗುಡ್. ಬುದ್ಧಿ ಎಲ್ಲ ಬುದ್ಧಿ ಗಿದ್ದಿ ಎಲ್ಲ ಬರೀ ಹಾಕ್ಬೇಕು.
ನಿಮ್ಮೇನು ಒಯ್ಲಿ.
ಎಲ್ಲಿಂದ ಬರೋಣ?
ಹಾಂ, ಬನ್ನಿ.
ಆ ಕಡೆಯಿಂದ ಇಲ್ಲ, ಈ ಕಡೆಯಿಂದ ಹೋಗೋಣ. ಇದು ಕೊಡ್ಲಿ, ನಾನು ತೋರಿಸ್ತಿರ್ತೀನಿ, ನೀವು ಹೇಳ್ತಿರ್ಬೇಕಷ್ಟೇ.
ನಾನು ಯಾವತ್ತೂ ಮಾಡಿರ್ಲಿಲ್ಲ ಇಲ್ಲಿ.
ಇನ್ನು ತುಂಬಾ ಬರೋದಿದೆ ಅಂತೆಲ್ಲ ಹಿಂಗೆಲ್ಲ ಹೇಳಿ.
ಕುಡಿಯೋದಾ?
ಸ್ಟಾರ್ಟ್ ಮಾಡ್ಬೇಕಾ?
ತಿಂದ್ಬಿಟ್ಟು ಸ್ಟಾರ್ಟ್ ಮಾಡ್ತೀರಾ?
ಆನ್ ಐತೆ ಏನು?
ಸ್ಟಾರ್ಟ್ ಮಾಡಿಬಿಟ್ಟು ಆಮೇಲೆ ತಿಂತೀರಾ?
ಲೈವ್ ಐತೆ, ರನ್ನಿಂಗ್ ಐತೆ.
ಹ್ಞೂ.
ಅದು ಕುಡಿಯೋದಾ?
ನಮಸ್ಕಾರ, ನಾನು ನಿಶಾಂತ್ ಅಂತ. ಇವತ್ತೇನು KRS ರೈತ ಸಮೃದ್ಧಿ ಕೇಂದ್ರ ಏನು ಪ್ರಾರಂಭ ಮಾಡಿದ್ದೀವಿ. ಇವತ್ತು ಜನವರಿ 14 ಸಂಕ್ರಾಂತಿ ದಿನ, ರೈತರಿಗೆ ಒಂದು ಶುಭ ದಿನ, ವಿಶೇಷವಾದ ದಿನ.
ಹಾಕಿ ಚಚ್ತಾರೆ ಕಾಲಲ್ಲಿ ಅದು. ಏ,
ಹಾಗಾಗಿ ಇದು KRS ರೈತ ಸಮೃದ್ಧಿ ಕೇಂದ್ರ ಕೂಡ ಇದೊಂದು ಇವತ್ತಿಗೆ ಇದು ಸಮೃದ್ಧಿ ಕೇಂದ್ರಕ್ಕೆ ಇದೊಂದು ವಿಶೇಷವಾದ ದಿನ. ಯಾಕಂದ್ರೆ ಇವತ್ತು ಉದ್ಘಾಟನೆ ಆಗ್ತಾ ಇದೆ ಇದೊಂದು ಕೇಂದ್ರ.
ಪ್ಲೇಟ್ ಜಿಲೇಬಿ,
ಇದರಲ್ಲಿ ಪ್ರಮುಖವಾಗಿ ಇದು ಪ್ರಾರಂಭಿಸಿರುವ ಉದ್ದೇಶನ ಈಗಾಗಲೇ ಅಧ್ಯಕ್ಷರಾದ ರವಿಕೃಷ್ಣ ರೆಡ್ಡಿ ಸರ್ ಹೇಳಿದ್ದಾರೆ.
ಪುರಿ, ಪ್ಲೇಟ್ ಅದು ಹಾಕಿ, ಪ್ಲೇಟ್ ಜಿಲೇಬಿ ಪುರಿ ಎರಡು.
ಅದರಂತೆ ರೈತರಿಗೆ ಬೇಕಾದಂತಹ ಎಲ್ಲಾ ತರಹದ ಸಾಮಗ್ರಿಗಳು, ವಿಶೇಷವಾಗಿ ಶಿಗ್ಗಾಂವ್ ಹಂತದಲ್ಲಿ ರೈತರಿಗೆ ಅವಶ್ಯಕವಾಗಿರುವಂತದ್ದು ಮತ್ತೆ ಲಭ್ಯ ಇಲ್ಲದೆ ಇರುವಂತದ್ದು, ಮತ್ತೆ ಎಷ್ಟೋ ಹೊಸ ಹೊಸ ಸಾಮಗ್ರಿಗಳು ರೈತರಿಗೆ ಆ ತರ ಇಲ್ಲದೆ ಇದೆ, ಅವು ತಮ್ಮ ಕೆಲಸಗಳನ್ನ ಸುಲಭ ಮಾಡ್ತವೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೂಡ ಇಲ್ಲದೆ ಇರುವಂತದ್ದು ಸಾಧ್ಯತೆ ತುಂಬಾ ಇದೆ. ಈ ನಿಟ್ಟಿನಲ್ಲಿ ರೈತರಿಗೆ ಒಂದು ಎಲ್ಲಾ ಸಾಮಗ್ರಿಗಳು ಸಿಗಬೇಕು.
ಇದೆ
ಇದರಲ್ಲಿ ಬೀಜ, ಗೊಬ್ಬರ ಮತ್ತು ಔಷಧಿಗಳಿಂದ ಹಿಡಿದು ಮತ್ತೆ ಕೃಷಿ ಯಂತ್ರೋಪಕರಣಗಳು, ಚಿಕ್ಕ ಚಿಕ್ಕ ಉಪಕರಣಗಳಾಗಿರ್ಬೋದು, ಅಂತವುಗಳನ್ನೆಲ್ಲ ಇವು ಇಲ್ಲಿ ಮಾರಾಟ ಮಾಡಲಾಗ್ತದೆ. ಈಗ ಆರಂಭಿಕವಾಗಿ ಸಣ್ಣ ಪುಟ್ಟ ಉಪಕರಣಗಳು, ಪ್ರಮುಖವಾಗಿ ಕೃಷಿ ಕೆಲಸಗಳನ್ನ ಸುಲಭ ಮಾಡುವಂತ ಸಾಕಷ್ಟು ಉಪಕರಣ ನೀವು ಇಲ್ಲಿ ನೋಡ್ಬೋದು. ಇದರಲ್ಲಿ ಈಗ ಸಾಲಿನ ಮಧ್ಯ ಕಳೆ ತೆಗಿಬೇಕಂದ್ರೆ, ಸಾಲಿನಲ್ಲಿ ಬೆಳೆ ಸಾಲಿನಲ್ಲಿ ತೆಗಿಬೇಕಂದ್ರೆ ಕುತ್ಕೊಂಡು ಕಳೆ ತೆಗಿಬೇಕು. ಹೆಣ್ಮಕ್ಳು ತೆಗಿಬೇಕಂದ್ರೆ ಒಂದ್ ಎಕರೆ ತೆಗಿಬೇಕಂದ್ರೆ 5ರಿಂದ 6 ಜನ ಮಾಡ್ಬೋದು. ಇದು ಒಬ್ಬರೇ ಒಂದ್ ದಿನಕ್ಕೆ ಮಾಡ್ಬೋದು. ಈ ತರ ಒಂದ್ ಸಣ್ಣ ಉಪಕರಣ ಇದೆ. ಈ ತರ ಹಲವಾರು ಉಪಕರಣಗಳು ಈಗಾಗಲೇ ಅವನ್ನ ಕಂಡುಹಿಡಿದಿದ್ದಾರೆ. ಆದ್ರೆ ಅವು ರೈತರಿಗೆ ತಲುಪೋ ನಿಟ್ಟಿನಲ್ಲಿ ಇಲ್ಲ. ಮತ್ತೆ ಈ ತರದ ಇವೇನು ಮರದ ಕೊಂಬೆ ಕಟ್ ಮಾಡೋದು, ಮರಗಳು ಬೆಳೆಸಿದಾಗ ವಿಶೇಷವಾಗಿ ಕಾಡು ಮರಗಳಾಗಿರ್ಬೋದು, ಆಮೇಲೆ ಪ್ರೂನಿಂಗ್ ಮಾಡ್ತಾರೆ, ಹಣ್ಣುಗಳನ್ನ ಚಾಟ್ನಿ ಮಾಡೋದಂತಾರ ಹಣ್ಣಿನ ಮರಗಳನ್ನ. ಈ ತರದ ಉಪಕರಣಗಳು ಶಿಗ್ಗಾಂವಿ ಭಾಗದಲ್ಲಿ ಲಭ್ಯ ಇಲ್ಲ. ಇವೆಲ್ಲ ರೈತರು ಸಿಗ್ಬೇಕನ್ನೋದು ನಮ್ಮ ಆಶಯ ಆಗಿತ್ತು ಆ ಕಾರಣಕ್ಕಾಗಿ. ಮತ್ತೆ ಇವು ಸಸಿಗಳನ್ನ ಬೆಳೆಸೋ ಕವರ್ ಆಗಿರ್ಬೋದು, ಆಮೇಲೆ ಇದು ಮರ ಕಟ್ ಮಾಡೋಂತ ಸ್ವಲ್ಪ ದಪ್ಪ ಇದ್ದಂತ ಕಂಬೆಗಳನ್ನ ಇದರಲ್ಲೇ ಕಟ್ ಮಾಡ್ಬೋದು. ಈ ತರದ ಉಪಕರಣಗಳು ಕೂಡ ತುಂಬಾ ಅವಶ್ಯಕವಾಗಿದೆ ಮತ್ತು ಕೆಲಸನ ತುಂಬಾ ಸುಲಭ ಮಾಡ್ತವೆ. ಮತ್ತೆ ಇದರಿಂದ ಕಟ್ ಮಾಡೋದ್ರಿಂದ, ಕೊಡ್ಲಿಂದ ಕಟ್, ಕಂದ್ಲಿಲೆ ಕಟ್ ಮಾಡಿದಾಗ ಮರ ಸೀಳ್ತದೆ, ಆದ್ರೆ ಇದರಿಂದ ಕಟ್ ಮಾಡಿದ್ರೆ ಕಟ್ಟಾಗಿ ನೀಟಾಗಿ ತುಂಡಾಗ್ತದೆ. ಈ ತರದ ಉಪಕರಣಗಳು ಅವಶ್ಯಕತೆ ಇದೆ. ಇದರಲ್ಲಿ ಸಾಮಾನ್ಯವಾಗಿ ಬೇಕಾದಂತ ಗುದ್ಲಿ, ಸಲಿಕಿ, ಮರ, ಬುಟ್ಟಿ, ಈ ತರದ ಉಪಕರಣಗಳೆಲ್ಲ ಇದಾವೆ. ಮತ್ತೆ ಇನ್ನೂ ಹೋಗ್ತಾ ಹೋದ್ರೆ ಇನ್ನು ಸಾಕಷ್ಟು ಉಪಕರಣಗಳು ಮತ್ತು ಸಣ್ಣ ಸಣ್ಣ ಮತ್ತೆ ಈಗ ಡ್ರಿಪ್ಪಿನ ಸಾಮಾನುಗಳು, ಜಾಯ್ನರ್ ಆಗಿರ್ಬೋದು, ಇದು ಪೈಪ್ ತುಂಡಾದಾಗ ಜೋಡಿಸಂತ ಜಾಯ್ನರ್, ರಬ್ಬರ್ ಆಗಿರ್ಬೋದು, ಡ್ರಿಪ್ಪಿನ ಉಪಕರಣಗಳು. ಆಮೇಲೆ ಇತರೆ ಸಾಮಾನ್ಯವಾಗಿ ಬೇಕಾಗಂತ ಇವು ಎತ್ತುಗಳಿಗೆ ಬೇಕಾಗಂತ ಇವು ಕೊಳ್ಳಗಂಟೆ ಇವೆಲ್ಲ ಇದೆ. ಮತ್ತೆ ಇವು ನೆಟ್ಗಳು, ಹಸಿರು ನೆಟ್, ಮತ್ತೆ ಸ್ಪ್ರೇಯರ್ಗಳಿದಾವೆ. ಅದೇ ರೀತಿ ಬೇರೆ ಬೇರೆ ಅಂತರದ ಬುಟ್ಟಿಗಳು ಮತ್ತು ಇವು ನರ್ಸರಿ ಸಸಿ ಬೆಳೆಸಲಿಕ್ಕೆ ಪಾಟ್ಗಳಿದಾವೆ. ಅಂದ್ರೆ ಬೇರೆ ಬೇರೆ ಸೈಜ್ಗಳಲ್ಲೂ ಎಲ್ಲ ಲಭ್ಯ ಇರ್ತವೆ. ಮತ್ತೆ ತಾಡ್ಪತ್ರಿ, ಹಸಿರು ನೆಟ್ಟು, ಇದು ಚೀಲಗಳು 50 ಕೆಜಿ ಹಿಡಿಯುವಂತ ತರಕಾರಿ ಚೀಲ. ಆಮೇಲೆ ಅಂಟು ಬಲೆ ಇದಾವೆ. ಇವು ಕೀಟಗಳಿಂದ ನಾವು ಸ್ಪ್ರೇ ಮಾಡದೆ ವಿಶೇಷವಾಗಿ ಏನು ಸಣ್ಣ ಕೀಟಗಳು ಅಂದ್ರೆ ರಸಹೀರ ಕೀಟಗಳು ಅಂತ ಇರ್ತವೆ, ಅವುಗಳನ್ನ ಕಂಟ್ರೋಲ್ ಮಾಡೋದಕ್ಕೆ ನೀಲಿ ಅಂಟು ಬಲೆ ಮತ್ತು ಹಳದಿ ಅಂಟು ಬಲೆಗಳನ್ನ ನಾವು ಬಳಸಬಹುದು. ಅಲ್ಲದೆ ಇವು ಬ್ರಷ್ ಕಟ್ಟರ್ಗೆ ಬೇಕಾಗಂತ ಇದು ವೈಯರು, ಕಟ್ ಮಾಡುವಂತ ವೈಯರು, ಮತ್ತೆ ಕೌ ಮ್ಯಾಟ್ ಇದೆ. ಆಮೇಲೆ ಬ್ರಷ್ ಕಟ್ರ್ ಈಗಾಗಲೇ ಇದುವರೆಗೆ ಏನಿದ್ದು ಕೈಯಲ್ಲಿ ಹಿಡ್ಕೊಂಡು ಓಡಾಡ್ಬೇಕಿತ್ತು, ಅದು ಭಾರ ಆಗ್ತಿತ್ತು ಮನುಷ್ಯರಿಗೆ. ಈಗ ಟ್ರಾಲಿ ಬೇಸ್ಡ್ ಬರ್ತದೆ, ಟ್ರಾಲಿಗಳ ಮುಖಾಂತರ ನಾವು ಓಡಿಸೋದ್ರಿಂದ ಇದು ಇಲ್ಲೇನು ಹೊತ್ಕೊಂಡು ಹೋಗೋದಿಲ್ಲ, ಮತ್ತೆ ತುಂಬಾ ಸುಲಭವಾಗಿ ಇದನ್ನ ಒಬ್ಬ ಹೆಣ್ಮಕ್ಳು ಕೂಡ ಸುಲಭವಾಗಿ ನಡೆಸ್ಬೋದು. ಇಲ್ಲಿವರೆಗೂ ಸ್ವಲ್ಪ ಪುರುಷರು ಮಾತ್ರ ನಡೆಸಿದ್ರೆ ಈಗ ಮಹಿಳೆಯರು ಕೂಡ ಸುಲಭವಾಗಿ ನಡೆಸಬಹುದು ಅಂತ ಉಪಕರಣಗಳು ಇದಾವೆ. ಈ ತರದ ಹಲವಾರು ಉಪಕರಣಗಳನ್ನ ನಾವು ಪರಿಚಯಿಸ್ತಾ ಹೋಗ್ತೀವಿ. ಅದು ರೈತರಿಗೆ ಶ್ರಮ ಕಡಿಮೆ ಮಾಡೋದು ಮತ್ತು ಎಫಿಷಿಯನ್ಸಿ ಜಾಸ್ತಿ ಮಾಡ್ತವೆ ಮತ್ತು ಅವ್ರ ಕೆಲಸಗಳನ್ನ ಮತ್ತು ಖರ್ಚುಗಳು ಕೂಡ ಕೃಷಿ ಖರ್ಚುಗಳು, ಈ ಕೃಷಿಯಲ್ಲಿ ಲೇಬರ್ ಖರ್ಚು ಮತ್ತು ಕೃಷಿ ಖರ್ಚುಗಳೇ ಜಾಸ್ತಿ. ಅದೆಲ್ಲ ಲೆಕ್ಕ ಹಾಕಿದಾಗ ಲಾಭ ಕಡಿಮೆ ಬರ್ತೈತೆ ರೈತರಿಗೆ. ಹಾಗಾಗಿ ಖರ್ಚುಗಳನ್ನ ಕಡಿಮೆ ಮಾಡೋದು ಕೂಡ ಒಂದು ಲಾಭ ಜಾಸ್ತಿ ಮಾಡೋ ಒಂದು ದಾರಿ. ಅದಕ್ಕೋಸ್ಕರ ಈ ತರದ ಹಲವಾರು ಉಪಕರಣಗಳನ್ನ ಪರಿಚಯಿಸೋದು ಮತ್ತು ಬೀಜ ಗೊಬ್ಬರಗಳು ಕೂಡ ಉತ್ತಮ ಗುಣಮಟ್ಟದ್ದು ಕಡಿಮೆ ಬೆಲೆಯಲ್ಲಿ ಸಿಗುವಂತ ಒಂದು ಪ್ರಯತ್ನ ಇಲ್ಲಿ ಆಗ್ತದೆ. ಇದರಿಂದ ರೈತರಿಗೆ ಅನುಕೂಲ ಆಗುತ್ತೆ. ಮತ್ತೆ
ಮುಂದೆ ಬೇರೆ ಬೇರೆ ತರದ ಶಾಪ್ ಕಟರ್ ಸೇರಿದಂತೆ ಬೇರೆ ಬೇರೆ ಇನ್ನೂ ಬರುತ್ತೆ ಅಂತ.
ಅದೇ ರೈತರ ದಿನ ಬಳಕೆಗೆ ಮತ್ತು ಕೃಷಿ ಬಳಕೆ ಬೇಕಾದಂತ ಎಲ್ಲಾ ತರದ ಉಪಕರಣಗಳು ಇಲ್ಲಿ ಸಿಗಲಿದೆ. ಮೇವು ಕತ್ತರಿಸುವ ಯಂತ್ರ, ಚಾಪ್ ಕಟ್ಟರ್ಗಳು, ಆಮೇಲೆ ಎಡೆಕುಂಟೆ ಹೊಡಲಿಕ್ಕೆ ಬೇಕಾದಂತ ಸಣ್ಣ ಸಣ್ಣ ಉಪಕರಣಗಳು, ಯಾಕಂದ್ರೆ ಈಗ ಎತ್ತುಗಳಿಲ್ಲ, ಆ ತರದ ಕಲ್ಟಿವೇಟರ್ಗಳು, ಈ ತರ ತುಂಬಾ ಹಲವಾರು ತರ ಉಪಕರಣಗಳು ಇಲ್ಲ ಲಭ್ಯ ಆಗಂಗೆ ನೋಡ್ಕೊಳ್ತಾ ಇದೀವಿ. ಇನ್ನು ಇಲ್ಲಿಂದ ಇದು ನಿರಂತರವಾಗಿ ಕಾರ್ಯನಿರ್ವಹಿಸ್ತಾ ಹೋಗುತ್ತೆ. ಇಲ್ಲಿ ರೈತರು ಇಲ್ಲಿ ಬಂದು ಇಲ್ಲಿಂದ ಪರ್ಚೇಸ್ ಪಡೆದುಕೊಳ್ಬಹುದು. ಇದಲ್ಲದೆ ಇತರೆ ಅವರಿಗೆ ಬೇಕಾದಂತ ಉಪಕರಣಗಳು ಯಾವ್ದು ಬೇಕಂದ್ರೆ ಇಲ್ಲಿ ತಿಳಿಸಿದ್ರೆ ಆ ತರದ ಉಪಕರಣಗಳನ್ನ ಇಲ್ಲಿ ಲಭ್ಯ ಆಗಂಗೆ ನೋಡ್ಕೊಳ್ಳಲಾಗ್ತದೆ. ಇದರಿಂದ ಇದಲ್ಲದೆ ರೈತರಿಗೆ ಬೇಕಾದಂತ ಹಲವಾರು ತರಬೇತಿಗಳಾಗಿರ್ಬೋದು, ಮಾಹಿತಿ ಕೊಡುವಂತ ಕೆಲಸ ಕೂಡ ಈ ರೈತ ಸಮೃದ್ಧಿ ಕೇಂದ್ರ ಮಾಡಲಿದೆ. ಇದರ ಪ್ರಯೋಜನ ಎಲ್ಲ ರೈತರು ಪಡ್ಕೊಳ್ಬೇಕು. ಇದಲ್ಲದೆ ಶಹರದ ಗಾರ್ಡನರ್ಸ್, ಇನ್ನು ಹಿತ್ತಲಿನ ತೋಟ, ಕೈತೋಟಗಳಿಗೆ ಬೇಕಾದಂತ ಸಣ್ಣ ಪುಟ್ಟ ಉಪಕರಣಗಳು ಕೂಡ ಇಲ್ಲಿ ಲಭ್ಯ ಇರ್ತವೆ. ಅದು ಕೂಡ ಮನೆಯಲ್ಲಿ ತರಕಾರಿ ಬೆಳೆದುಕೊಂಡು ಇಲ್ಲಿ ಬಳಸಲಿಕ್ಕೆ ಕೂಡ ಇದೊಂದು ಅವಕಾಶ ಆಗಲಿದೆ. ಇದ್ರ ಪ್ರಯೋಜನ ಎಲ್ಲರೂ ಪಡೆದುಕೊಳ್ಬೇಕು ಅಂತ ನಾವು ಹಾರೈಸ್ತೀವಿ. ರೈತರಿಗೆಲ್ಲ ಒಳ್ಳೇದಾಗ್ಲಿ, ಶುಭವಾಗಲಿ.
KRS ರೈತ ಸಮೃದ್ಧಿ ಕೇಂದ್ರಕ್ಕೆ, KRS ರೈತ ಸಮೃದ್ಧಿ ಕೇಂದ್ರಕ್ಕೆ
ಜಯವಾಗಲಿ, ಜಯವಾಗಲಿ. ಮಾಡಿ
ಮಕರ ಸಂಕ್ರಾಂತಿ ಶುಭಾಶಯಗಳು ಪ್ರತಿ ಎಲ್ಲ ಶಿಗ್ಗಾವಿ, ಸವಣೂರು, ಬಂಕಾಪುರದ ಜನತೆಗೆ.
ಬರ ಇಲ್ಲ ಸ್ವಲ್ಪ ಇಲ್ಲ
ಬಿಲ್ ಹಾಕ್ಲಾ?
ಇದೊಂದು ಎಳೆದ್ಬಿಡಪ್ಪ.
ಮೊದಲನೇ ಬಿಲ್ಲು ಮೂರ್ತಿ ಅವ್ರಿಗೇನೆ.
ಮೊದಲೇ ಬಿಲ್ ಇವ್ರಿಗೆ ಹಾಕು, ಮಲ್ಲಿಕಾರ್ಜುನ ಅವ್ರ ಇವ್ರಿಗೆ, ಸ್ವರಾಜಮ್ಮ ಅವ್ರಿಗೆ.
ಯಾರು?
ಇಲ್ಲಿ
ಅವ್ರೇನ ಕೊಂಡ್ಕೊಳ್ಬೇಕಂತ ಕೇಳು ಮಲ್ಲಿಕಾರ್ಜುನ್.
ಮೇಡಮ್, ಇಲ್ಲಿದೆ ಬಿಲ್ಲು.
ಲೈವ್ ಮಾಡಿರಿ.
ಸಾಕ್ ಬಿಡಪ್ಪ, ಅದು ಲೈವ್ ಮಾಡೋದು ಬಿಟ್ಬಿಡು. ಹಂಗೆ
ಅದು ಕೊಂಡ್ಕೊಳ್ಳೋದು ಲೈವ್ ಮಾಡಿ ಸರ್.
ಕೊಂಡ್ಕೊಳ್ಳೋದು ಲೈವ್ ಮಾಡ್ತೀರಾ? ಹಾ, ನೋಡ, ಅವ್ರು ತಗೊಳ್ತಾರೆ.
ಮೇಡಮ್, ನೀವು ಮೊದಲಿಗೆ ಸೇಲ್ ಮಾಡಿ ಏನು ಬೇಕಂತ ಕೇಳಿ ಒಂದು ಹಾಕಿ ಕೊಡು ಅಂತೇಳಿ ಹಂಗೆ ಜಾಸ್ತಿ ಇದು ಮಾಡಿ ಅದೇ ಮೇಡಮ್. ಬುಕ್ಕಲ್ಲಿ ಬರೀರಿ ಮೇಡಮ್.
ಎಷ್ಟು ಕೆಜಿ?
ಅದು 150.
ಪೆನ್ ಐತೆ ಯಾರ ಹತ್ರ ಇದ್ರು? ಪೆನ್ನು ಪೆನ್ ಯಾರ ಹತ್ರ ಇದೆ?
ಹಾ,
ಪೂರ್ತಿ ಎಷ್ಟು?
ಇಲ್ಲ ಸರ್, ಅದು 110 ಮೀಟರ್ ಇದೆ, 60
ಇಲ್ಲ ಇಲ್ಲ
ಏಣ ಹಂಗೆ ಒಂದು ಐದು ತಗೊಂಡೋಗಿ.
ಮೀಟರ್ಸ್ ಬೇಕು.
ನಿಮ್ದ
ಎಲ್ಲಿ?
ಇದನ್ನೇ ಬರೆಯೋದಲ್ವಾ?
ಏನಂದ್ರೆ ಇದು ವೈಟ್ ರೋಪ್ ಅಂತ ಬರ್ತದೆ,
ನೈಲಾನ್
ಆಮೇಲೆ ಎಲ್ಲ ಇಲ್ಲಾದ್ಮೇಲೆ ತಗೊಂಡೋಗಿ ಅಲ್ಲಿ ಇಟ್ಕೊಂಡು ಅಲ್ಲಿ ಇಟ್ಕೊಂಡು ಔಟ್ ಮಾಡಿದ್ವಲ್ಲ ನಾವು.
ವೈಟ್ ನೈಲಾನ್ ರೋಪ್. ಕ್ವಾಂಟಿಟಿ ಎಷ್ಟು ಕೆಜಿ ಅಂತ?
60 Metres ಅಲ್ಲ, 60 ಮೀಟರ್ಸ್ ಅಂತ ಬರ್ದಿರೋದನ್ನ ಆಮೇಲೆ ಇದು ಮಾಡೋಣ.
5 kg. ಹಲೋ, ಕೆಜಿ ಮಾಡ್ಬಿಡು, 1 ಕೆಜಿ ರೇಟ್ ಅದು.
60 ಮೀಟರ್ಸ್.
ಆಯಿತು, ಜಸ್ಟ್ ಫಾರ್ಮಾಲಿಟಿ ಹಾಂ ಕೊಡು.
5 kg ಅಂತ.
ಎಷ್ಟು?
ಹಾಂ, ಹಂಗೆ 500 ಬರ್ದಿ ಮೇಡಮ್.
ಸುಮ್ಮನೆ ಹಿಂಗೇನಾ?
ಹಾಂ, ಜಸ್ಟ್.
ಸ್ವಲ್ಪ ತಗೊಳ್ಳಿ, ಬೇಕಾದ್ರೆ ಇದು ಏನು ಮಂಡಕ್ಕಿ ಜಿಲೇಬಿ ತಗೊಳ್ಳಿ. ಆಮೇಲೆ ಚಾ ಇದೆ, ಅವೆಲ್ಲ ಅವ್ರಿಗೆಲ್ಲ ಚಾ ಕೊಡ್ಬೇಕು. ಇದು ತಗೊಳ್ಳಿ.
KRS ರೈತ ಸಮೃದ್ಧಿ ಕೇಂದ್ರಕ್ಕೆ.
ಆಯ್ತಾ? ಏಯ್!
ಹಾಂ, ಮೊದಲನೇ ಫಸ್ಟ್ ಆಯಿತು.
ಹಾ, ಈಗ
ದೇವ್ರಪ್ಪ.
ನಿಮ್ಗೆ ಅದು ಒಂದು ತಗೊಳ್ಳಿ, ಬಿಲ್ ಹಾಕಿ.
ಇಲ್ಲಿ ಇದು ಮಾಡಿ
5 kg ಕೊಡೋದು.
ತೂಕ ಹಾಕ್ಬೇಕು ನೋಡೋಣ.
5 ಕೆಜಿ ಕೊಡ್ಬೇಕಾ? ಯಾವ್ದು ಇದೇನಾ?
ಹ್ಮ್ ಹ್ಮ್ ಹ್ಮ್
ಯಾವ್ದು ಇದು ಬೇಕಾ?
ಬಿಚ್ಬಿಟ್ಟು ಅದು ತೂಕಕ್ಕಿಡು.
ಚಾಕು ಕೊಡ್ರಿ.
ಸರಿ, ಹ್ಞೂ, ಆಯಿತು, ಲೈವ್ ಎಂಡ್ ಮಾಡಿ. ಮಾಡೋಣ ಈಗ ಜಸ್ಟ್ ಇದು ಮಾಡೋದು, ಆಮೇಲೆ ತೂಕ ಮಾಡಿ
ತೂಕ ಮಾಡಿ ಕೈ ಕೊಟ್ಬಿಟ್ಟು.
ತೂಕ ಮಾಡಿ ಇದು ಮಾಡೋದು.
ಇಲ್ಲ, ಬೇಕಾಗಿರೋದು ತಗೊಳ್ಳಿ, 2 ನಿಮಿಷ ಪರವಾಗಿಲ್ಲ.
3 660.
ಮತ್ತೆ ಇಲ್ಲ ಕಟ್ ಮಾಡು.
ಇದನ್ನೇ ಕಟ್ ಮಾಡಿ, ಕಟ್ ಮಾಡಿ ಬಂತಲ್ಲ, ಕಟ್ ಮಾಡಿ ಮಾಮೂಲಿಗೆನೆ ಮಾಡಿ. ಒಂದು ಏನದು ಯಾವತ್ತಾರು ಇದೇ.
ಆರಾಮ ಮಾಡೋಣ.
ಏನಿಲ್ಲ, ಇದು.